ಹಾಯ್, ನಮಸ್ಕಾರ. ದೃಷ್ಟಿ ಬಟ್ಟು ಧಾರಾವಾಹಿಯ ಸಂಚಿಕೆ ತೊಂಬತ್ತಾರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ದೃಷ್ಟಿ ಹೇಳ್ತಾಳೆ, ಸಾವುಕಾರ್ರೆ ನೀವು ಮನೆಯವ್ರ ಬಲವಂತಕ್ಕೆ ಮದುವೆನೋ ಆಗ್ತೀರಾ, ಬಟ್ ಆದರೆ ಮದುವೆ ಆಗುವಂಥ ಹುಡುಗಿಗೆ ಕೊಟ್ಟಂಥ ಬೆಲೆ ಏನು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ದತ್ತ ಹೇಳ್ತಾನೆ, ದೃಷ್ಟಿ ನೋಡು, ನಮ್ಮ ಮದುವೆ ಆಗೋಂಥ ಹುಡುಗಿಗೆ ಏನು ಕೂಡ ಕೊರತೆ ಮಾಡಲ್ಲ, ಪ್ರತಿಯೊಂದು ಕೂಡ ತಂದು ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ದೃಷ್ಟಿ ಮತ್ತೆ ಹೇಳ್ತಾಳೆ, ನೋಡಿ ಸಾವುಕಾರ್ರೆ, ಮದುವೆ ಆಗುವಂಥ ಹುಡುಗಿಗೆ ಹಣ, ಆಸ್ತಿ, ಐಶ್ವರ್ಯ ಏನು ಕೂಡ ಅವಳು ಕೇಳೋದಿಲ್ಲ, ಗಂಡನ ಪ್ರೀತಿ ಕೇಳ್ತಾಳೆ. ಅದ್ಬಿಟ್ಟು ನೀವು ಇದೆಲ್ಲ ಕೊಟ್ಟರೆ ಏನು ಪ್ರಯೋಜನ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ದತ್ತ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಇದೆಲ್ಲ ಆದಮೇಲೆ ಸಾವುಕಾರ್ರೆ, ನಾ ಒಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ, ನಾನು ಕೆಲಸದೊಳಗಿ ಹೇಳೋದಿಲ್ಲ, ಒಬ್ಬ ಸ್ನೇಹಿತೆಯಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಿಮಗೆ ಪ್ರೀತಿ ಬರೋದಿಲ್ಲ ಅಂತ ನಿಮಗೆ ನೀವೇ ಗೆರೆ ಹಾಕೊಂಡ್ರೆ ಹೇಗೆ? ಅದು ಮುಂದೆ ಒಂದು ಟೈಮಲ್ಲಿ ಬರ್ಬೋದು. ಯಾಕಂದರೆ ಇಂಪನವ್ರು ಕೂಡ ತುಂಬ ಒಳ್ಳೆಯವರು, ನಿಮ್ಮನ್ನ ಚೆನ್ನಾಗಿ ಕೂಡ ನೋಡ್ಕೊತಾರೆ ಅಂತೆಲ್ಲ ಇವಳು ಕೂಡ ಹೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ದತ್ತನ್ಗೆ ಯಾವುದು ಕೂಡ ಒಪ್ಕೊಳಕ್ಕೆ ಆಗ್ತಾ ಇರೋದಿಲ್ಲ. ಸರಿ ಓಕೆ ದೃಷ್ಟಿ, ಅದನ್ನು ನಾವು ಮುಂದೆ ನೋಡೋಣ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಆಗ ದೃಷ್ಟಿ ಮತ್ತೆ ಹೇಳ್ತಾಳೆ, ಸಾವುಕಾರ್ರೆ ನಮಗೆ ಪ್ರೀತಿ ಅದು ಬರೋದಿಲ್ಲ ಅಂತ ಮನ್ಸಲ್ಲಿ ಅಂದ್ಕೊಂಡ್ರೆ ಅದು ಯಾವತ್ತೂ ಕೂಡ ಆಗೋದಿಲ್ಲ. ನಾವು ಮನ್ಸು ಬಿಚ್ಚಿ ಮಾತಾಡಬೇಕು. ಯಾಕಂದ್ರೆ ನಿಮ್ಮ ಹಳೆ ಪ್ರೀತಿನ ನಂಬ್ಕೊಂಡಿದ್ರೆ ಯಾವುದು ಕೂಡ ಇಲ್ಲಿ ಆಗೋದಿಲ್ಲ. ಮನೆಯವ್ರಿಗೆ ಮತ್ತೆ ನಿಮ್ಮ ನಂಬ್ಕೊಂಡಿರ್ತಕ್ಕಂಥವ್ರಿಗೆ ಕೊಟ್ಟಂತ ಬೆಲೆ ಏನು ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೆ ದತ್ತ ಮತ್ತೆ ಹೇಳ್ತಾನೆ, ದೃಷ್ಟಿ ಅದು ಹಾಗಲ್ಲ, ನಾನು ಆಗಿನ ಪ್ರೀತಿಯಿಂದ ಮೋಸ ಹೋದ್ಮೇಲೆ ಆವಾಗಿಂದ ನನಗೆ ಯಾವುದ್ರ ಮೇಲೆ ಕೂಡ ನಂಬಿಕೆ ಬರ್ತಾ ಇಲ್ಲ ಅಂತೆಲ್ಲ ಅವನು ಹೇಳ್ತಾ ಇರ್ತಾನೆ. ಅದಕ್ಕೆ ದೃಷ್ಟಿ ಮತ್ತೆ ಹೇಳ್ತಾಳೆ, ಸಾವುಕಾರ್ರೆ ನಿಮ್ಮ ಹಳೆ ಪ್ರೀತಿ ಮೋಸ ಆಗಿರ್ಬೋದು, ಬಟ್ ಆದರೆ ಈ ಒಂದು ಪ್ರೀತಿಗೆ ಮೋಸ ಆಗ್ಲಿಕ್ಕೆ ಚಾನ್ಸೇ ಇಲ್ಲ ಅಂತೆಲ್ಲ ಅವಳು ಹೇಳ್ತಾ ಇರ್ತಾಳೆ. ಅದಕ್ಕೆ ದತ್ತ ಹೇಳ್ತಾನೆ, ದೃಷ್ಟಿ ಅದು ಹೇಗೆ ನಾನು ಆ ಒಂದು ಪ್ರೀತಿ ಮನ್ಸು ಕೊಟ್ಟು ಆ ರೀತಿಯಲ್ಲಿ ಆದ್ಮೇಲೆ ನನಗೆ ಮತ್ತೆ ಆ ರೀತಿ ಮಾಡ್ಲಿಕ್ಕೆ ಮನ್ಸೇ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ ದತ್ತ ಕೂಡ. ಇದೆಲ್ಲ ಆದ್ಮೇಲೆ ದತ್ತ ಕೇಳ್ತಾನೆ, ಸರಿ ಓಕೆ, ನನ್ನ ಇಲ್ಲಿಗೆ ಯಾಕೆ ಕರ್ಕೊಂಬಂದೆ ಈ ವಿಷಯ ಹೇಳಕ್ಕೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಯಾಕಂದ್ರೆ ನಮ್ಮ ಅಕ್ಕ ಇದ್ದಾಳೆ ಅಂತ ಗೊತ್ತಾಗಿದ್ದು ಈ ದೇವಸ್ಥಾನದಲ್ಲಿ, ಅದಕ್ಕೋಸ್ಕರ ನಾನು ಕರ್ಕೊಂಬಂದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲ ಯಾರು ಹೇಳಿದ್ರು ಅಂತೆಲ್ಲ ಕೇಳ್ತಾ ಇರ್ತಾನೆ. ಅಲ್ಲೊಬ್ರು ರತ್ನಕ್ಕ ಅಂತ ಹೂವು ಮಾರ್ತಾರೆ, ಅವ್ರು ನಮ್ಗೆ ಹೇಳಿದ್ರು ಈ ರೀತಿ ಎಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಸರಿ ಓಕೆ, ನಾನೀಗ ಹೂವು ತಗೊಂಬರ್ತೀನಿ ಅಂತ ಹೋಗಿ ಅವಳು ದುಡ್ಡಿಸ್ಕೊಂಡು ಕೂಡ ಹೋಗ್ತಾಳೆ. ಬಟ್ ಅದರಲ್ಲಿ ರತ್ನಕ್ಕ ಇರೋದಿಲ್ಲ. ತಕ್ಷಣ ಅಲ್ಲಿ ಬೇರೆಯವ್ರನ್ನ ಕೂಡ ಕೇಳ್ತಾ ಇರ್ತಾರೆ, ಇಲ್ಲಮ್ಮ ಅವರು ಹುಷಾರಿಲ್ಲ ಬಂದಿಲ್ಲ ಅಂತೆಲ್ಲ ಹೇಳ್ತಾರೆ. ತಕ್ಷಣ ಅವಳು ಮತ್ತೆ ಅವಳು ಕೆಳಗಡೆ ಹೋಗ್ತಾಳೆ ಹೂವು ತರಲಿಕ್ಕೆ ಅಂತ. ಬಟ್ ಅದರಲ್ಲಿ ತಿಲಕ್ ಕೂಡ ಅಲ್ಲಿ ಇರ್ತಾನೆ, ಅವಳು ದೂರ ಇರ್ತಾಳೆ. ಇಲ್ಲಿ ಅವನು ಕನಕಾಂಬ್ರ ಹೂವು ಬೇಕು ಅಂತ ಕೇಳ್ತಾನೆ. ಇದನ್ನ ದೃಷ್ಟಿ ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಈ ಹೂವು ಯಾರಿಗಿರ್ಬೋದು ಎಲ್ಲಿಗಿರ್ಬೋದು ಅಂತ ಮನ್ಸಲ್ಲೇ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅವನು ಕೂಡ ಎಷ್ಟಿದೆ ಹೂವು ಅಷ್ಟು ಕೊಡಿ, ನಮ್ಮ ಹುಡುಗಿಗೆ ಈ ಹೂವು ಅಂದ್ರೆ ತುಂಬಾ ಇಷ್ಟ ಅಂತೆಲ್ಲ ಹೇಳಿ ಅಷ್ಟು ಹೂವು ಕೂಡ ತಗೊಂಡು ಹೋಗ್ತಾನೆ. ತಕ್ಷಣ ಇಲ್ಲಿ ದೃಷ್ಟಿ ಮಾತಾಡಿಸ್ಲಿಕ್ಕೆ ಅಂತ ಹತ್ರ ಕೂಡ ಹೋಗ್ತಾಳೆ. ಅಷ್ಟರಲ್ಲಿ ಅವನು ಪಾಸ್ ಕೂಡ ಆಗ್ತಾನೆ. ಅದೆಲ್ಲ ಆದ್ಮೇಲೆ ಅವಳು ಕೂಡ ಅಲ್ಲಿ ಹೋಗ್ಬಿಟ್ಟು ಅಮ್ಮೋರೆ ನಮಗೆ ಸ್ವಲ್ಪ ಕನಕಾಂಬ್ರ ಹೂವು ಬೇಕಾಗಿತ್ತು ಅಂತೆಲ್ಲ ಕೇಳ್ತಾಳೆ. ಆದ್ರೆ ಇಲ್ಲಿ ಅವಳು ಮತ್ತೆ ಹೇಳ್ತಾಳೆ, ಯಾವ ಹೂವು ಇಲ್ವೋ ಅದೇ ಹೂವನ್ನೇ ಪ್ರತಿಯೊಬ್ಬರು ಕೂಡ ಕೇಳ್ತಾರೆ ಅಂತೆಲ್ಲ ಇಲ್ಲಿ ಹೇಳ್ತಾರೆ. ತಕ್ಷಣ ಬೇರೆ ಹೂವನ್ನ ತಗೊಂಡು ಅಲ್ಲಿಂದ ದೃಷ್ಟಿ ಹೊರ್ಟೋಗ್ತಾಳೆ. ಆದ್ರೆ ಇಲ್ಲಿ ಮನ್ಸಲ್ಲಿ ಅವಳಿಗೆ ಯೋಚನೆ ಬರುತ್ತೆ, ತಿಲಕ್ ಅವ್ರಿಗೆ ಹೂವು ಯಾರು ತಗೊಂಡ್ತಾರೆ ಏನು ಅಂತೆಲ್ಲ ಅವಳು ಕೂಡ ಮನ್ಸಲ್ಲಿ ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ಮತ್ತೆ ಕಾತ್ರ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ದತ್ತ ಕೇಳ್ತಾನೆ, ಯಾಕೆ ಇಷ್ಟು ಲೇಟು ಅಂತೆಲ್ಲ ಕೇಳ್ತಾ ಇರ್ತಾನೆ. ಅದಕ್ಕೆ ಇಲ್ಲ ಹೂವು ಇಲ್ಲಿ ಇರಲಿಲ್ಲ, ಅದಕ್ಕೆ ನಾನು ಗೇಟ್ ಹೋಗಿ ತಗೊಂಬಂದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಅಲ್ಲೇ ಹೋಗ್ತೀವಲ್ಲ ತಗೊಂಡು ಹೋಯ್ತಲ್ಲ ಅಂತೆಲ್ಲ ಮತ್ತೆ ಹೇಳ್ತಾನೆ. ಅಲ್ಲೇ ಯಾಕೆ ಮತ್ತೆ ಕಾರ್ ಸ್ಟಾಪ್ ಮಾಡೋದು ಅಂತ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಮನೆ ಹತ್ರ ಶರವತಿ, ದತ್ತ, ಇಂಪನ ಊಟಕ್ಕೆ ಅಂತ ಕೂತಿರ್ತಾರೆ. ಇದನ್ನ ಬಡಿಸ್ಲಿಕ್ಕೆ ದೃಷ್ಟಿ ಕೂಡ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಅವಳ ಕಣ್ಣು ಡೈರೆಕ್ಟ್ ಆಗಿ ಹೂವಿನ ಮೇಲೆ ಹೋಗುತ್ತೆ, ಅಂದ್ರೆ ಕನಕಾಂಬ್ರ ಹೂವಿನ ಮೇಲೆ ಹೋಗುತ್ತೆ. ಇಲ್ಲಿ ಇಂಪನ ಕೂಡ ನೋಡ್ಕೊಂಡಿರ್ತಾಳೆ. ತಕ್ಷಣ ಇಲ್ಲಿ ಅವಳಿಗೆ ಡೌಟ್ ಬರುತ್ತೆ, ಹೂವ ಎಲ್ಲೂ ಕೂಡ ಸಿಕ್ಕಿರ್ಲಿಲ್ಲ, ಮನೆ ಕೂಡ ಇಲ್ಲ, ಆದ್ರೆ ಹೆಂಗ್ ಬಂತು ಹೂವ ಅಂತೆಲ್ಲ ಅವಳ ಮನ್ಸಲ್ಲಿ ಕೂಡ ಕಾಡ್ತಾ ಇರುತ್ತೆ. ಇದೆಲ್ಲ ಆದ್ಮೇಲೆ ಅವಳು ಕೇಳ್ತಾಳೆ, ಇಂಪನಮ್ಮರೇ ಇದು ಕನಕಾಂಬ್ರ ಹೂವ ಎಲ್ಲಿತ್ತು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದಕ್ಕೆ ಇಂಪನ ಕೂಡ ಹೇಳ್ತಾಳೆ, ಇದು ದೇವ್ರ ಮನೆಗೆ ಹೋಗಿದೆ, ಆ ಟೈಮಲ್ಲಿ ಅಲ್ಲಿ ಕೆಳಗಡೆ ಬಿತ್ತು, ಅದನ್ನ ಮುಟ್ಕೊಂಡೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಅವಳಿಗೆ ಏನಪ್ಪಾ ಅಂತಂದ್ರೆ, ನಾನು ಹೂವನ ಮುಡ್ಸೇ ಇಲ್ವಲ್ಲ ಕನಕಾಂಬರ ಹೂವನ, ಅದೇಗ್ ಬಂತು ಅಂತ ಕೂಡ ಅವಳ ಮನ್ಸಲ್ಲಿ ಕೂಡ ಯೋಚನೆ ಮಾಡ್ತಾಳೆ. ಇದೆಲ್ಲ ಆದ್ಮೇಲೆ ಸರಿ ಓಕೆ ಅಂತ ಊಟ ಬಡಿಸ್ಲಿಕ್ಕೆ ಅಂತ ಹೋಗ್ತಾಳೆ. ತಕ್ಷಣ ಅಲ್ಲಿಗೆ ತಿಲಕ್ ಕೂಡ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ಆ ಇಂಪನ ಕೂಡ ನೋಡ್ತಾ ಇರ್ತಾಳೆ. ಇಬ್ರು ಕೂಡ ಕಣ್ಸನ್ನೆ ಕೂಡ ಮಾಡ್ತಾ ಇರ್ತಾರೆ. ಇದನ್ನ ದೃಷ್ಟಿ ಕೂಡ ನೋಡ್ತಾಳೆ. ನೋಡಿದ ತಕ್ಷಣ ಅವಳಿಗೆ ಸಖತ್ ಶಾಕ್ ಕೂಡ ಆಗುತ್ತೆ. ಅಂದ್ರೆ ಇಬ್ರು ಕೂಡ ಕಣ್ಸನ್ನಲ್ಲಿ ಹೂವು ಮುಟ್ಕೊಂಡಿರೋದು ನೋಡಿದ ತಕ್ಷಣ ತಿಲಕಿಗೆ ಸಖತ್ ಖುಷಿ ಆಗುತ್ತೆ. ಅಂದ್ರೆ ನಮ್ಮ ಹುಡುಗಿ ಮುಟ್ಕೊಂಡಿದ್ದಾಳೆ ಅಂತ ಅವಳು ಕೂಡ ಕೈ ಸನ್ನೆ ಮಾಡಿ ತೋರಿಸ್ತಾ ಇರ್ತಾಳೆ. ಇವೆರಡು ಕೂಡ ನೋಡಿದ ತಕ್ಷಣ ದೃಷ್ಟಿಗೆ ಸಖತ್ ಶಾಕ್ ಕೂಡ ಆಗುತ್ತೆ. ಅಯ್ಯೋ ಏನ್ ಈ ರೀತಿ ಆಗ್ತಿದ್ಯಲ್ಲ ಅಂತೆಲ್ಲ ಅವಳ ಮನ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿ ದೃಷ್ಟಿಗೆ ಮನ್ಸಲ್ಲಿ ತುಂಬಾ ಗಾಬರಿ ಕೂಡ ಆಗುತ್ತೆ. ಏನಾಗ್ತಿದೆ ಏನು ಅಂತ ಅವಳಿಗೆ ಕೂಡ ಗೊತ್ತಾಗ್ತಿರೋದಿಲ್ಲ. ನಾನು ನೋಡ್ತಾ ಇರೋದು ನಿಜನೋ ಸುಳ್ಳ ಅಂತ ಮನ್ಸಲ್ಲೇ ಅವಳು ಅನ್ಕೊಂಡು ನೋಡ್ತಾ ಇರ್ತಾಳೆ. ಆದ್ರೆ ಇಲ್ಲಿ ಊಟ ಬಡಿಸುವಾಗ ತಕ್ಷಣ ಕೆಳಗೆ ಕೂಡ ಬಿದ್ದೋಗುತ್ತೆ. ಎಲ್ಲ ಕೂಡ ನೋಡ್ತಾ ಇರ್ತಾರೆ. ದತ್ತ ಹೇಳ್ತಾನೆ, ದೃಷ್ಟಿ ಏನಾಯ್ತು ಏನು ಅಂತೆಲ್ಲ ಕೇಳ್ತಾ ಇರ್ತಾನೆ. ಅದಕ್ಕೆ ಸಾವ್ಕಾರೆ ಸ್ವಲ್ಪ ತಲೆನೋವು ಅದಕ್ಕೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸರಿ ಓಕೆ, ನೀನು ಮನೆಗೆ ಹೋಗಿ ರೆಸ್ಟ್ ಮಾಡು, ನಾನು ಆಮೇಲೆ ಕರಿತೀನಿ ಅಂತೆಲ್ಲ ದತ್ತ ಕೂಡ ಹೇಳ್ತಾನೆ. ಇಲ್ಲ ಸಾವ್ಕಾರೆ ನಾನು ಬಡ್ಸೆ ಹೋಗ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ದೃಷ್ಟಿ ನೀನು ಹೋಗ್ತೇ ಇಲ್ವೋ ಅಂತೆಲ್ಲ ಕೂಡ ಹೇಳ್ತಾನೆ. ಅದಾದ್ಮೇಲೆ ದೃಷ್ಟಿ ಕೂಡ ಹೋಗ್ಲಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಆದ್ರೆ ಅವಳ ಮನ್ಸಲ್ಲಿ ಅದೇ ಕಾಡ್ತಾ ಇರುತ್ತೆ. ಅಂದ್ರೆ ನಾನು ಇವಾಗ ತಾನೇ ಕರ್ಕೊಂಡೋಗಿ ಸಾವ್ಕಾರ ಮನ್ಸನ್ನ ಚೇಂಜ್ ಮಾಡಿದ್ದೀನಿ, ಆದ್ರೆ ಮತ್ತೆ ಈ ರೀತಿ ಆಯ್ತಲ್ಲ ಅಂತ ಅವಳ ಮನ್ಸಲ್ಲೇ ಅಂದ್ಕೊಂಡು ಅಲ್ಲೇ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ನೇತ್ರಾವತಿ ಮಲಗಿರ್ತಾಳೆ. ಮಲ್ಕೊಂಡ್ಮೇಲೆ ಪ್ರತಿಯೊಂದು ಕೂಡ ಯೋಚನೆ ಮಾಡ್ತಾಳೆ. ಅಂದ್ರೆ ಬಜರಂಗಿ ನನ್ನ ಹತ್ರ ಮಾತಾಡ್ಲ, ನಂಗೆ ಯಾಕೆ ಅಷ್ಟು ನೋವಾಗುತ್ತೆ ಅಂತೆಲ್ಲ ಮನ್ಸಲ್ಲೇ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ತಕ್ಷಣ ಇಲ್ಲಿ ಕನ್ಸಲ್ಲಿ ಬರೋ ರೀತಿ ಬಜರಂಗಿ ಪಕ್ಕದಲ್ಲೇ ಮಲಗೋ ರೀತಿ ಅವಳಿಗೆ ಅನ್ಸುತ್ತೆ. ಬಜರಂಗಿ ನೀ ಯಾವಾಗ ಬಂದೆ ಇಲ್ಲಿ, ಡೋರ್ ಲಾಕ್ ಆಗಿದೆ, ನಾನು ಯಾವ ರೀತಿ ಬಂದೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದಕ್ಕೆ ನಾನು ನೀನ್ ಕರ್ದೆ ಅದಕ್ಕೆ ಬಂದೆ ಅಂತ ಬಜರಂಗಿ ಕೂಡ ಹೇಳ್ತಾ ಇರ್ತಾನೆ. ಇದೆಲ್ಲ ಆದ್ಮೇಲೆ ನೋ ಅಂತ ಜೋರಾಗಿ ಕಿರಿಸ್ತಾಳೆ. ಅದೆಲ್ಲ ಆದ್ಮೇಲೆ ಇಲ್ಲಿ ಇಂಪನ ಮತ್ತೆ ತಿಲಕ್ ಇಬ್ರು ಕೂಡ ಒಬ್ರಿಗೊಬ್ರು ತಪ್ಕೊಂಡು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಇಂಪನ ಹೇಳ್ತಾಳೆ, ನೋಡು ನೀನ್ ಯಾವ ರೀತಿ ಹೇಳಿದ್ದು ಅದೇ ರೀತಿ ನನ್ನ ಪ್ರೀತಿನ ವ್ಯಕ್ತಪಡಿಸಿದ್ನಿ ಅಂದ್ರೆ ದತ್ತಾಬಾಯಿ ಇರೋ ಜಾಗದಲ್ಲಿ ನಿನ್ನ ಕಲ್ಪಿಸ್ಕೊಂಡು ಪ್ರತಿಯೊಬ್ಬರು ಮುಂದೆ ನನ್ನ ಪ್ರೀತಿನ ವ್ಯಕ್ತಪಡಿಸಿದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ತಿಲಕ್ ಹೇಳ್ತಾನೆ, ಹೌದು ಯಾರಿಲ್ಲ ಅಂತ ಹೇಳಿದ್ರೆ ಹೇಳು, ಅದಕ್ಕೋಸ್ಕರ ನಿನ್ನ ಒಪ್ಕೊಂಡಿದ್ದು ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಇದೆಲ್ಲ ಆದ್ಮೇಲೆ ಅವನು ಮತ್ತೆ ಹೇಳ್ತಾನೆ, ನಾನು ಅಷ್ಟೇ ಅಲ್ವಾ ಮಂಗಳೂರಿಂದ ಬಳ್ಳಾರಿವರೆಗೂ ಬಂದಿದ್ದು ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಇದೆಲ್ಲ ಆದ್ಮೇಲೆ ಸ್ವಲ್ಪ ಹೊತ್ತು ಮುದ್ದಾಡೋಣವಾ ಅಂತೆಲ್ಲ ಅವನು ಕೂಡ ಕೇಳ್ತಾ ಇರ್ತಾನೆ. ಅದಕ್ಕೆ ಈಗ ಆ ಟೈಮ್ ಇಲ್ಲ ಅಂತೆಲ್ಲ ಇಂಪನ ಕೂಡ ಹೇಳ್ತಾ ಇರ್ತಾಳೆ. ಯಾರಾದ್ರೂ ನೋಡಿದ್ರೆ ತಪ್ಪಾಗುತ್ತೆ, ಪ್ಲೀಸ್ ಇಲ್ದ ಹೊಲ್ಟೋಗು ಅಂತೆಲ್ಲ ಅವಳು ಹೇಳ್ತಾ ಇರ್ತಾಳೆ. ಇಲ್ಲ ಇಲ್ಲ ಅಂತೆಲ್ಲ ಅವನು ಹೇಳ್ತಾ ಇರ್ತಾನೆ. ಹೋಗು ಅಂತೆಲ್ಲ ಅವನು ಕೂಡ ತಳ್ತಾನೆ. ಇದನ್ನ ಪ್ರತಿಯೊಂದು ಕೂಡ ಇಲ್ಲಿ ದೃಷ್ಟಿ ಹಿಂದ್ಕೊಂಡು ನೋಡ್ತಾ ಇರ್ತಾಳೆ. ಏನ್ ಆಗ್ತಾ ಇದೆ ಏನು ಅಂತ ಅವಳ ಮನ್ಸಲ್ಲೇ ಕೂಡ ಕಾಡ್ತಾ ಇರುತ್ತೆ. ಇಂಪನ ಅವರೇ, ನೀವು ಇಷ್ಟು ಕೆಳಮಟ್ಟಕ್ಕೆ ಇಳಿದ್ರ ಛೀ ಅಂದ್ಕೊಂಡು ಅವಳು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ನಾನು ನೋಡಿದ್ರೆ ಸಾವ್ಕಾರ ಮನ್ಸನ್ನ ಬದಲಾಯಿಸಿದೀನಿ, ಅವ್ರ ಮನ್ಸಿಗೆ ಮತ್ತೆ ನೋವಾಗೋದು ನಾನು ತಡಿಲೇಬೇಕು ಅಂತ ಅವಳ ಮನ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿ ದೃಷ್ಟಿ ಮನ್ಸಲ್ಲಿ ಅಂದ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಅಂದ್ರೆ ಈ ವಿಷಯ ನಾನು ಫಸ್ಟು ಸಾವ್ಕಾರ್ಗೆ ಹೇಳೇ ಹೇಳ್ಬೇಕು ಅಂತ ಅಲ್ಲಿಂದ ಟೆರೆಸ್ಗೆ ಅಂತ ಹೋಗ್ತಾ ಇರ್ತಾಳೆ. ಇಲ್ಲಿ ದತ್ತ ಕೂಡ ಫೋನ್ ಕಾಲಲ್ಲಿ ಇರ್ತಾನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.